ನಮಸ್ತೆ ವಿದ್ಯಾರ್ಥಿಗಳೇ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ. ಈಗಾಗಲೇ ತಾವು ಬಿ ಬಿ ಎ ಅಥವಾ ಬಿ ಸಿ ಎ ಎರಡನೇ ಸೆಮಿಸ್ಟರ್ ಪರೀಕ್ಷೆಯನ್ನು ಬರೆದು ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದೀರಾ. ಈಗ ತಮಗೆ ಮೂರನೇ ಸೆಮಿಸ್ಟರ್ ಪ್ರಾರಂಭವಾಗಿರ್ತದೆ. ಬಿ ಬಿ ಎ ಅಥವಾ ಬಿ ಸಿ ಎ ಮೂರನೇ ಸೆಮಿಸ್ಟರ್ಗೆ ತಮ್ಮ ಅವಶ್ಯಕ ಕನ್ನಡ ಪಠ್ಯಕ್ರಮ ಸಾಹಿತ್ಯ ಸುಮನ ಮೂರು, ಇದಕ್ಕೆ ಸಂಬಂಧಿಸಿದಂತೆ ಇರುವಂತಹ ಪಠ್ಯಕ್ರಮ ಅಥವಾ ಸಿಲೆಬಸ್ಸನ್ನು ನಾನಿವತ್ತು ಪರಿಚಯ ಮಾಡಿಕೊಡ್ತೇನೆ. ಸುಮಾರು ಐದು ಘಟಕಗಳಲ್ಲಿ ನಿಮ್ಮ ಪಠ್ಯಕ್ರಮವನ್ನು ಇಲ್ಲಿ ವಿಭಾಗಿಸಿದ್ದಾರೆ. ಘಟಕ ಒಂದು ಕಡಲು, ಘಟಕ ಎರಡು ಜನಪದ, ಘಟಕ ಮೂರು ನ್ಯಾಯ, ಘಟಕ ನಾಲ್ಕು ಬಹುಶಿಸ್ತೀಯ, ಹಾಗೆ ಘಟಕ ಐದು ಕೌಶಲ ಕನ್ನಡ. ಘಟಕ ಒಂದು ಮೊದಲನೆಯದು ಕಡಲು ಅಂತ. ಇದರಲ್ಲಿ ಸುಮಾರು ನಾಲ್ಕು ಪಠ್ಯಗಳಿವೆ. ಮೊದಲನೆಯದು ಸಾಗರ ದರ್ಶನ, ಭರತೇಶ ವೈಭವ, ರತ್ನಾಕರ ವರ್ಣಿಯ ಭರತೇಶ ವೈಭವದ ಹದಿನಾಲ್ಕು ಪದ್ಯಗಳನ್ನು ಇಲ್ಲಿ ಅಭ್ಯಾಸಕ್ಕೆ ಅಳವಡಿಸಿದ್ದಾರೆ. ಎರಡನೆಯ ಒಂದು ಪಠ್ಯ ಸಲೀಲ ಲೀಲೆ ಮತ್ತು ಮಿಂಚಿದ ಮಾತು, ವಿಕೃ ಗೋಕಾಕ್ ಅವರ ಒಂದು ಪಠ್ಯ. ಮೂರನೆಯದು ಬರಿದಾಗುತ್ತಿರುವ ನನ್ನ ಪ್ರೀತಿಯ ಕಡಲು, ಎಚ್ ನಾಗವೇಣಿಯವರು ಬರೆದಂಥದ್ದು ಪಠ್ಯ. ನಾಲ್ಕನೆಯದು ದೋಣಿ ಹರಿಗೋಲುಗಳಲ್ಲಿ, ಶಿವರಾಮ್ ಕಾರಂತ ಅವ್ರದ್ದು. ಇನ್ನು ಘಟಕ ಎರಡು ಜನಪದಕ್ಕೆ ಸಂಬಂಧಿಸಿದಂತೆ ಮೊದಲನೇದಾಗಿ ಗರತಿಯರ ಹಾಡು, ಜನಪದ ಹಾಡುಗಳಿವೆ, ಸುಮಾರು ಇಪ್ಪತ್ತಾರು ಪದ್ಯಗಳನ್ನು ಅಳವಡಿಸಿದ್ದಾರೆ. ಎರಡನೆಯದು ಆನಂದ ಕಂದರ ಒಂದು ಪದ್ಯ ಗೆಣತಿ ಏನ ಮಾಡ ಅಂತಿ ಅನ್ನುವಂಥ ಒಂದು ಕಾವ್ಯ. ಮೂರನೆಯದು ಟಿ ರಾಜಪ್ಪ ಅವರು ಬರೆದಂಥ ಕಮಲಾಕ್ಷಿಯ ಕಥೆ ಅನ್ನುವಂಥದ್ದು. ನಾಲ್ಕನೆಯದು ಎಂ ಎಂ ಕಲಬುರ್ಗಿಯವರ ಜನಪದ ಸಾಹಿತ್ಯ ಸೃಷ್ಟಿಯ ನೆಲೆಗಳು. ಅಂದರೆ ನಾಲ್ಕು ಹೆಚ್ಚು ಕಡಿಮೆ ಜನಪದ ಸಾಹಿತ್ಯದ ಕಾವ್ಯಗಳು ಮತ್ತು ಲೇಖನಗಳು ಅಂತ ಹೇಳ್ಬೋದು. ಮೂರನೇ ಘಟಕ ನ್ಯಾಯಕ್ಕೆ ಸಂಬಂಧಿಸಿದಂಥದ್ದು. ಮೊದಲನೇ ಪಠ್ಯದರಲ್ಲಿ ಪ್ರಭುವೇ ಹಬ್ಬಗಳನ್ನು ಏಕೆ ಮಾಡಿದೆ, ಕೆ ಶರೀಫ ಅವರು ಬರೆದಂಥದ್ದು. ಎರಡನೇದು ಇಲ್ಲಿ ವಚ ಮಹಿಳಾ ವಚನಕಾರ್ತಿಯರ ವಚನಗಳನ್ನು ಅಭ್ಯಾಸಕ್ಕಿಟ್ಟಿದ್ದಾರೆ. ಅಂದರೆ ಮೂರು ಜನ ವಚನಕಾರ್ತಿಯರದು, ಅದರಲ್ಲಿ ಪ್ರತಿಯೊಬ್ಬರದ್ದು ನಾಲ್ಕು ವಚನಗಳನ್ನು ಅಭ್ಯಾಸಕ್ಕಿಟ್ಟಿದ್ದಾರೆ. ನೀಲಾಂಬಿಕೆ, ಅಮಗೆ ರಾಯಮ್ಮ, ಮುಕ್ತಾಯಕ್ಕ, ಈ ಮೂರು ಜನರ ನಾಲ್ಕು ನಾಲ್ಕು ವಚನಗಳನ್ನು ಅಭ್ಯಾಸಕ್ಕಿಟ್ಟಿದ್ದಾರೆ. ಅದರಲ್ಲಿ ಮೂರನೇ ಒಂದು ಘಟಕ ಅಥವಾ ಪಠ್ಯ ಸುಳ್ಳು ಹೇಳುವುದೊಂದು ಕಲೆ, ಬೀಚಿಯವ್ರದ್ದು. ಹಾಗೆ ನಾಲ್ಕನೇದು ಚದುರಂಗರ ನಾಲ್ಕು ಮೊಳ ಭೂಮಿ ಅನ್ನುವಂಥ ಒಂದು ಪಠ್ಯವನ್ನು ಸೇರಿಸಿದ್ದಾರೆ. ಇನ್ನು ಘಟಕ ನಾಲ್ಕು ಬಹುಶಿಸ್ತೀಯ, ಇಲ್ಲಿ ಚಲನಚಿತ್ರ ಅಧ್ಯಯನ ಇದೆ. ನಿಮಗೆ ಕೊಟ್ಟಂಥ ಚಲನಚಿತ್ರ ಬಂಗಾರದ ಮನುಷ್ಯ, ಈ ಚಲನಚಿತ್ರವನ್ನು ನೀವು ನೋಡಬೇಕು, ಹಾಗೆ ಅನ್ವಯಿಕ ವಿಮರ್ಶೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಕೊನೆಯ ಘಟಕ ಕೌಶಲ್ಯ ಕನ್ನಡ, ಈಗಾಗಲೇ ನೀವು ಪತ್ರಗಳ ವಿಧಗಳನ್ನು ಬರೆದಿರುವಂಥದ್ದಾಗಿರ್ಬೋದು ಮತ್ತು ಬೇರೆ ಬೇರೆ ವಿಷಯಗಳನ್ನು ಕಲ್ತಿದ್ದೀರಿ. ಈಗ ಭಾಷಣ ಕಲೆ, ಕೌಶಲ್ಯ ಕನ್ನಡದಲ್ಲಿ ಭಾಷಣ ಹೇಗೆ ಮಾಡಬೇಕು, ಆ ಭಾಷಣದ ಕಲೆಯ ಕುರಿತು ವಿವರಗಳಿವೆ. ಮೊದಲನೇ ವಿಷಯ, ಮೊದಲನೇ ಪಾಯಿಂಟು ಅರ್ಥ ಮತ್ತು ಮಹತ್ವ. ಎರಡನೆಯದು ಭಾಷಣಕಾರನ ಗುಣಲಕ್ಷಣಗಳು ಮತ್ತು ಭಾಷಣದ ಸಿದ್ಧತೆ. ಮೂರನೆಯದು ಭಾಷಣದ ಮಾದರಿಗಳನ್ನು ಇಟ್ಟಿದ್ದಾರೆ. ಒಟ್ಟು ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆ ನಿಮಗೆ ಇರ್ತದೆ. ಇನ್ನು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಗಮನಿಸೋದಾದರೆ ನಿಮಗೀಗಾಗಲೇ ಗೊತ್ತು, ಎಂಬತ್ತು ಅಂಕದ ಬಾಹ್ಯ ಪರೀಕ್ಷೆಯನ್ನು ತಗೋತಾರೆ, ಇಪ್ಪತ್ತು ಅಂಕ ಆಂತರಿಕ ಪರೀಕ್ಷೆಗಳಿರ್ತವೆ. ನಿಮ್ಮ ಇಡೀ ಪಠ್ಯಕ್ಕೆ ಅನ್ವಯವಾಗಿ ಪ್ರತಿ ಘಟಕದಿಂದ ಒಟ್ಟು ಐದು ಪ್ರಶ್ನೆಗಳನ್ನು ಕೊಟ್ಟು ಮೂರು ಪ್ರಬಂಧ ಮಾದರಿ ಪ್ರಶ್ನೆಗಳನ್ನು ಬರೆಯೋದಕ್ಕೆ ಹೇಳ್ತಾರೆ. ಅದಕ್ಕೆ ನಲವತ್ತೈದು ಅಂಕ, ಅಂದರೆ ಒಂದು ಪ್ರಶ್ನೆಗೆ ಹದಿನೈದು ಅಂಕಗಳಿರ್ತವೆ. ಇನ್ನು ಎರಡನೇ ಘಟಕದಲ್ಲಿ ಪ್ರತಿ ಘಟಕದಲ್ಲಿ ಒಟ್ಟು ಆರು ಪ್ರಶ್ನೆಗಳನ್ನು ಕೊಟ್ಟು ಅದರಲ್ಲಿ ಬೇಕಾದಂಥ ನಾಲ್ಕು ವಿಷಯಕ್ಕೆ ಟಿಪ್ಪಣಿ ಬರೆಯೋದಕ್ಕೆ ಅವಕಾಶ ಕೊಡ್ತಾರೆ. ಒಂದು ಟಿಪ್ಪಣಿಗೆ ಐದು ಅಂಕ, ಅಲ್ಲಿ ಎಲ್ಲ ಸೇರಿ ಇಪ್ಪತ್ತು ಅಂಕಗಳಾಗ್ತದೆ. ಕೊನೆಯ ಒಂದು ಘಟಕದಲ್ಲಿ ಒಂದು ವಾಕ್ಯದಲ್ಲಿ ಪ್ರಶ್ನೆಗಳಿಗೆ ಉತ್ತರ ಬರೆಯಲಿಕ್ಕೆ ಹೇಳ್ತಾರೆ. ಅಂದರೆ ಇಡೀ ಎಲ್ಲ ಪಠ್ಯಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಒಂದು ಅಂಕದ ಪ್ರಶ್ನೆಗಳಿರ್ತಾವೆ, ಅದಕ್ಕೆ ನೇರವಾಗಿ ಉತ್ತರ ಬರೀಬೇಕು. ಎಲ್ಲ ಸೇರಿ ಎಂಬತ್ತು ಅಂಕದಿರ್ತದೆ. ಇನ್ನು ಇಪ್ಪತ್ತು ಅಂಕಗಳು ನಿಮ್ಮ ಆಂತರಿಕ ಅಂಕಗಳು. ಅದರಲ್ಲಿ ನೀವು ಮೊದಲನೇ ಕಿರು ಪರೀಕ್ಷೆ ಮತ್ತು ಎರಡನೇ ಕಿರು ಪರೀಕ್ಷೆಗಳನ್ನು ಬರೆದಾಗ ಅದರಿಂದ ಬರುವಂಥ ಅಂಕಗಳನ್ನು ಅನ್ವಯಿಸಿ ಹತ್ತು ಅಂಕಗಳಿರ್ತವೆ. ಹಾಗೆ ಐದು ಅಂಕ ಹೋಮ್ ಅಸೈನ್ಮೆಂಟ್, ಅದು ಅಸೈನ್ಮೆಂಟ್ ಬರೆಯೋದು ಅಥವಾ ಪ್ರಾಜೆಕ್ಟ್ ವರ್ಕ್ ಇರುತ್ತೆ, ಅದನ್ನು ಆಧರಿಸಿ ಐದು ಅಂಕ ಇರ್ತದೆ. ಇನ್ನು ಐದು ಅಂಕ ನೀವು ಸೆಮಿಸ್ಟ್ರಲ್ಲಿ ಒಟ್ಟು ತರಗತಿಗೆ ಹಾಜರಾತಿಯನ್ನು ಕೊಟ್ಟಂಥ ವಿಷಯದ ಅನ್ವಯದ ಮೇಲೆ ಮಾರ್ಕ್ಸ್ ಕೊಡ್ತಾರೆ, ಅದು ಒಟ್ಟು ಇಪ್ಪತ್ತು ಅಂಕ. ಹೀಗೆ ಬಾಹ್ಯ ಪರೀಕ್ಷೆ ಎಂಬತ್ತು ಅಂಕ ಮತ್ತು ಆಂತರಿಕ ಪರೀಕ್ಷೆಗೆ ಇಪ್ಪತ್ತು ಅಂಕ ಸೇರಿ ನೂರು ಅಂಕಗಳ ಒಂದು ಪಠ್ಯಕ್ರಮ ನಿಮಗೆ ಅಳವಡಿಸಿದ್ದಾರೆ. ಧನ್ಯವಾದಗಳು.